ಈ ದಿನದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಶ್ರೀಯುತ ಚನ್ನಬಸಪ್ಪ ಸರ್, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ಕಾರಿ ಆದರ್ಶ ವಿದ್ಯಾಲಯ, ಮೈಸೂರು ಇವರು.
ನಮಸ್ತೆ ಸರ್. ಇಂದು ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಿಸುತ್ತಿದ್ದು, ನಮ್ಮ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. Slow march! Encourage! Begin!
Group stand notice. Group attention. Group stand notice. Group attention. All of you join your hands. Close your eyes. Start the prayer.
ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾ.
ಸುವಾಸಿನಿ ಸುಮಧುರಭಾಷಿಣಿ.
ಒಂದು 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 ಸೈಡಲ್ಲಿ ಬನ್ನಿ ಸರ್. ಹಾಂ ಹಾಂ.
ಹಾಂ, ಮಾಡಿ ಸರ್. ಹೇಳಿರಿ ಹೇಳಿರಿ.
National anthem, encourage, begin. Hands down. Grip stand artist. Grip.
Tanmay ಅವರ ನಾಯಕತ್ವದಲ್ಲಿ ನಮ್ಮ ಶಾಲೆಯ ಪಥಸಂಚಲನ ಮುಖ್ಯ ಅತಿಥಿಗಳ ಕಡ ಸಾಗುತ್ತಿದೆ.
Right.
ನಮ್ಮ ಭಾರತ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೀವಿ. ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಮುಂದೆ ವೇದಿಕೆ ಕಾರ್ಯಕ್ರಮ ಇರೋದ್ರಿಂದ ಮತ್ತೊಮ್ಮೆ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ಎಲ್ಲರಿಗೂ ಮುಂಜಾನೆಯ ಶುಭೋದಯ ಹಾಗೂ ಎಪ್ಪತ್ತಾರನೇ ಸ್ವರ್ಗಾದಪಿ ಗರಿಯಸಿ. ತಾಯಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬುದನ್ನು ನೆನಪು ಮಾಡಿಕೊಂಡು ಭಾರತಾಂಬೆಗೆ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸುವ ದಿನ, ನಾಡಿನ ಚರಿತ್ರೆಯ ನೆನೆಯುವ ದಿನ, ಸಮೃದ್ಧಿಯ ಸರ್ವರಿಗೂ ತಿಳಿಸುವ ದಿನ, ಭವಿಷ್ಯದ ಚಿಂತನೆ ಮಾಡುವ ದಿನ. ಭವ್ಯ ಭಾರತಕ್ಕಾಗಿ ಬಹುದೊಡ್ಡ ವರದಾನವೆಂದರೆ ಅವನು ಉನ್ನತ ವಿಚಾರಗಳ ಬಗೆಗೆ ಹಸಿವನ್ನು ಇರಿಸಿಕೊಂಡಿರಬೇಕು ಎಂಬ ಅಂಬೇಡ್ಕರ್ ಅವರ ವಾಣಿಯ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ವಿಶ್ವಾಸಘಾತ ಮಾಡಿದ್ದಾರೆ. ಮುಕ್ತಂ ಶಾ ಮತ್ತು ಅವರ ಸಂಗಡಿಗರು ನಮ್ಮಲ್ಲಿ ಕೆಲಸಕ್ಕಿದ್ದು ಅವರ ಪರವಾಗಿ ಕೆಲಸ ಮಾಡಿದ್ದಾರೆ. ಅವರೇ ಕೋಟೆಯ ಬಾಗಿಲು ತೆರೆದಿದ್ದು.
ಮೇಜರ್ ಹ್ಯೂಜಸ್, ಈಗ ಸಮಯವೆಷ್ಟು?
Sir, it is nine thirty P M thirtieth May eighteen fifty eight, sir.
I C. ನೀವೀಗ ಇನ್ನೊಂದು ಗಂಟೆಯಲ್ಲಿ ಅಶ್ವದಳದೊಂದಿಗೆ ಇಲ್ಲಿಂದ ಹೊರಡಲು ಅನುವಾಗಿ. ನಾಳೆ ಮೂವತ್ತೊಂದರ ಬೆಳಗ್ಗೆ ಇಲ್ಲಿಂದ ಇಪ್ಪತ್ತಾರು ಮೈಲಿ ದೂರವಿರುವ ಕೊಪ್ಪಳಕ್ಕೆ ಹೋಗಿ ಕೋಟೆಯನ್ನು ವಶಕ್ಕೆ ಪಡೆದುಕೊಳ್ಳಬೇಕು.
Yes sir, but ನಮ್ಮಲ್ಲಿ ಕಡಿಮೆ ಸೋಲ್ಜರ್ಸ್ ಇದ್ದಾರೆ. ಭೀಮರಾಯನ ಜೊತೆ ಫೈಟ್ ಮಾಡುವುದು, ಅವರೊಂದಿಗೆ ಹೋರಾಡುವುದು ಸುಲಭವಲ್ಲ sir.
You are fool.
No sir.
ಸೇನಾನಿಗಳು ಕಾಯುತ್ತಿದ್ದಾರೆ.
ಸೇನಾನಿಗಳೇ, ನಿಮ್ಮ ಸಾಹಸ ಮೆಚ್ಚುವಂತದ್ದು. ಬ್ರಿಟಿಷರನ್ನು ಬಗ್ಗುಬಡಿದು ಕೊಪ್ಪಳ ಕೋಟೆ ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಆದರೆ ಇದಿನ್ನು ಹೋರಾಟದ ಪ್ರಾರಂಭ.
ನಾಳೆ ಹೆಂಗ್ರಿ ಧ್ವನಿ? ನನಗೂ ಅದ ಚಿಂತೆ ಆಗೈತಿ. ಇವತ್ತ ಬಳಂಗ ಅವರ ಗುಂಡಿಗೆ ಪ್ರತಿಯೊಂದು ಅರಸಿ ಬೆಚ್ಚಿ ಬೀಳ್ಸಿದ್ದೀವಿ.
ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ನಾವು ಏಳು ಸುತ್ತಿನ ಕೋಟೆ ಒಳಗಾದೀವಿ. ಏನಾದ್ರೂ ತಂತ್ರ ಉಪಯೋಗಿಸಿ ನಾ ಬ್ರಿಟಿಷರು ನಮ್ ಒಳಗ್ ಬರದಂಗ ನೋಡ್ಕೋಬೇಕು. ಗುರಿ ಇಟ್ಟು ಬ್ರಿಟಿಷ್ ಅಧಿಕಾರಿಗಳ ಎದಿ ಸೀಳ್ಬೇಕು. ಸ್ವಾತಂತ್ರ್ಯ ಅನ್ನೋದು ದೇಹಿ ಅಂತ ಬೇಡಿದರೂ ಸಿಗೋ ವಸ್ತು ಅಲ್ಲ. ಹೋರಾಟಕ್ಕೆ ಇಳಿದೀವಿ, ಛಲ ಬಿಡೋದು ಬ್ಯಾಡ. ಸ್ವಾತಂತ್ರ್ಯ ತಗೊಂಡೇ ತೀರೋಣ.
ಆಯ್ತು ರಾಯರೇ, ಇಟ್ಟು ಹೆಜ್ಜೆ ತೆಗೆದಿರೋಣ ಹಿಂದಕ್ಕೆ.
ದೃಶ್ಯ ಮೂರು, ಕೊಪ್ಪಳ ಕೋಟೆ.
ಭೀಮರಾವ್, ಇನ್ನು ಮೂರು ಗಂಟೆಯಲ್ಲಿ ಕೋಟೆಯ ಒಳಗೆ ಇದ್ದವರೆಲ್ಲ ಹೊರಗೆ ಬಂದು ಕೋಟೆಯನ್ನು ವೆಕೇಟ್ ಮಾಡಿ ಸರೆಂಡರ್ ಆಗದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗಿದ್ದು ಎಚ್ಚರ.
ಹ, ನಿಮ್ಮ ಗೊಡ್ಡ ಬೆದರಿಕೆಗೆಲ್ಲ ಬೆದರಿ ಗೊತ್ತಿಲ್ಲ ಈ ಭೀಮರಾವ್ಗೆ. ನಮ್ಮ ಗುರಿ ಏನಿದ್ರು ಈ ನೆಲದಿಂದ ಅಟ್ಟೋದೊಂದೇ. ಗೆದ್ರೆ ಸ್ವಾತಂತ್ರ್ಯ, ಸತ್ತರೆ ವೀರ ಸ್ವರ್ಗ.
ಭೀಮರಾವ್, ನೀನು ಸಾಗರಕ್ಕೆ ಸೇತುವೆ ಕಟ್ಟುವ ಸಾಹಸಕ್ಕೆ ಕೈ ಹಾಕಿದ್ದೀಯಾ. ನಿನ್ನ ಬಂಡಾಯದಿಂದ ಏನು ಪ್ರಯೋಜನವಿಲ್ಲ. ಬಾ ಹೊರಗೆ, ಕೋಟೆಯನ್ನು ಬಿಟ್ಟುಕೊಡು. ಶರಣಾದರೆ ನಿನಗೆ ಕಂಪನಿ ಸರ್ಕಾರ ಉತ್ತಮ ಸ್ಥಾನ ನೀಡಿ ಚೆನ್ನಾಗಿ ಟ್ರೀಟ್ ಮಾಡುತ್ತದೆ.
ಏ ಪರಂಗಿ, ದೀಪ ಬೆಳಗೋದು ತನಗಾಗಿ ಅಲ್ಲ, ಇತರರಿಗೆ ಬೆಳಕಾಗಲಿ ಅಂತ. ನಮ್ಮ ಹೋರಾಟ ನಮ್ಮ ಜೀವಕ್ಕಲ್ಲ. ನಿಮ್ಮ ದಾಸ್ಯದಿಂದ ಈ ನಾಡಿನ ಜನರ ಬಿಡುಗಡೆಗಾಗಿ ನಾವು ಇಟ್ಟ ಹೆಜ್ಜೆ ಹಿಂದಕ್ಕೆ ತೆಗೆಯುವುದಿಲ್ಲ. ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯ ಸೆರೆಮನೆಯೇ ಲೇಸು. ಕ್ರಾಂತಿ ಎಂದೂ ವಿಮುಖವಾಗಿ ನಡೆಯುವುದಿಲ್ಲ. ಜೈ ಕನಕರಾಯ, ಜೈ ಬಡಗಿರೀಶ.
ಜೈ ಭಾರತಾಂಬೆ, ಜೈ ಕನ್ನಡಾಂಬೆ. ಲೇ ಪರಂಗಿ, ನಿಮ್ಮ ಎದಿ ಸೀಳದೆ ಬಿಡೋದಿಲ್ಲ ಭೀಮರಾಯ.
ಏಯ್ ಪರಂಗಿ,
ಹ ಮುಂಡರಂಗಿ ಭೀಮರಾಯಗೆ ಗುಂಡು ಬಿತ್ತು, ಗೆಲುವು ನಮ್ಮದೇ.
ಏಯ್
ಭೀಮರಾಯನಿಗೆ ಗುಂಡು ಬಿತ್ತು, ಇನ್ನು ಗೆಲುವು ನಮ್ಮದೇ.
ಏಯ್ ಪರಂಗಿ, ನಾನು ಸತ್ತರೂ ಈ ನೆಲದಾಗ ನಾವು ಹುಟ್ಟು ಹಾಕಿದ ಬಂಡಾಯಕ್ಕೆ ಸಾವಿಲ್ಲ. ಈ ನಾಡಿನಾಗ ಈ ಬಂಡಾಯದ ಕಹಳೆ ಮೊಳಗ್ತಾನೆ ಇರುತ್ತೆ. ಈ ಜನ ನಿಮ್ಮ ದಾಸ್ಯದಿಂದ ಮುಕ್ತರಾಗೋ ತನಕ ಹೋರಾಟ ನಡೆಸ್ತಿರ್ತಾರ. ಭಾರತ ಮಾತೆನ ಸ್ವಾತಂತ್ರ್ಯ ಮಾಡೇ ಮಾಡ್ತಾರ. ಹಾ ಹಾ ಜೈ ಕನಕರಾಯ, ಜೈ ಮೃಡಗಿರೀಶ, ಜೈ ಕನ್ನಡಾಂಬೆ.
ಅಲ್ಲೇ ಅವ್ರ ಹಿಂದೆ ಇರು, ಅವ್ರ ಹಿಂದೆ ಆ ಕಡೆಗೆ.
ತೇಜಸ್ವಿನಿ ಆರ್ನೂರ ಹದಿನಾಲ್ಕು ಅಂಕ, ಹೇಮಂತ್ ಆರ್ನೂರ ಒಂಬತ್ತು ಅಂಕ, ನರೇನ್ ಪಂಡಿತ್ ಆರ್ನೂರ ಆರು ಅಂಕ, ಅಮೂಲ್ಯ ಆರ್ನೂರ ಎರಡು ಅಂಕ, ಲಿಖಿತ ಜಿ ಕೆ ಆರ್ನೂರ ಎರಡು ಅಂಕ, ಗೀತಪ್ರಿಯ ಆರ್ನೂರ ಒಂದು ಅಂಕ, ದಿಂಪನ ಆರ್ನೂರು ಅಂಕ, ನೇಹ ಆರ್ನೂರು ಅಂಕ. ಒಟ್ಟು ಎಂಟು ವಿದ್ಯಾರ್ಥಿಗಳು ಈ ಒಂದು.
ಇರಿ ಇರಿ ಇರಿ. ಇರಿ ಸರ್, ಇರಿ ಸರ್.
ಇವ್ರು ಈ ಹೈಪರ್ ಆಕ್ಟಿವ್ ಸಂಸ್ಥೆ ಒಳಗಡೆ ನಾವೇನ್ ಮಾತಾಡೋದು ಅಂತ ನನಗೆ ಕನ್ಫ್ಯೂಷನ್. ಏನಾದ್ರೂ ತಿಳಿದೇ ಇದ್ದವ್ರಿಗೆ ಏನಾದ್ರೂ ಹೇಳ್ಬೋದು. ಮಕ್ಕಳ ಭಾಷಣದಿಂದಾನು ಕೂಡ, ನಮ್ಮ ಟೀಚರ್ ಮಾಡಿದಂತ ಭಾಷಣದವರೆಗೂ, ಮತ್ತೆ ಅವ್ರು ಮಾಡಿರುವಂತ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಕ್ರೀಡೆಯಲ್ಲಾಗಿರ್ಬೋದು, ಚಿತ್ರಕಲೆಯಲ್ಲಾಗಿರ್ಬೋದು, ನಟನೆಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಮಕ್ಕಳು ಬಹುಶಃ ಆದರ್ಶ ಶಾಲೆಗೆ ಬಂದು ನೀವು ಆದರ್ಶ ಶಾಲೆ ಆಗಿದ್ದೀರಿ ಅಂತಲ್ಲ ಅಂತ ನನ್ಗೇನೋ ಅನ್ನಿಸ್ತಾ ಇಲ್ಲ. ನಿಮ್ಮಂತ ಆದರ್ಶ ಮಕ್ಕಳುಗಳನ್ನ ಗಮನದಲ್ಲಿ ಇಟ್ಕೊಂಡೇ ಆದರ್ಶ ಶಾಲೆ ಅಂತ ಹೇಳಿ ಆದರ್ಶ ಅನ್ನೋ ಪದ ಇಟ್ಟಿದ್ದಾರೆ ಅಂತ ಹೇಳಿ ನನಗಾದ್ರೂ ಅನ್ಸುತ್ತೆ. ಯಾಕೆ ಒಂದು ಸರ್ಕಾರಿ ವ್ಯವಸ್ಥೆ ಆದರ್ಶ ಶಾಲೆ ವಿದ್ಯಾಲಯ ಅಂತ ಇಟ್ಟು ಅಂತಂದ್ರೆ, ಈ ಸಮಾಜಕ್ಕೆ ಬೇಕಾಗಿರುವಂತದ್ದು ಕೇವಲ ಮನುಷ್ಯರಲ್ಲ, ಕೇವಲ ಜೀವಿಸುವ ಮನುಷ್ಯರಲ್ಲ, ವ್ಯಕ್ತಿಗಳಲ್ಲ. ಈ ಸಮಾಜಕ್ಕೆ, ಈ ದೇಶಕ್ಕೆ ಬೇಕಾಗಿರೋದು ಆದರ್ಶ ಪ್ರಾಯರು, ಆದರ್ಶ ಪ್ರಜೆಗಳು, ಆದರ್ಶ ಮನುಷ್ಯರು ಬೇಕಾಗಿರೋದು. ಅಂತ ಒಂದು ಆದರ್ಶ ನಾಗರಿಕರನ್ನ, ಆದರ್ಶ ಭಾರತೀಯರನ್ನ ಸೃಷ್ಟಿ ಮಾಡುವಂತಹ ಒಂದು ಕಾರ್ಯಾಗಾರವಾಗಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ನಾನು ಈ ನಿಮ್ಮೆಲ್ಲರ ಸಾಧನೆಯನ್ನ ನೋಡಿದ್ಮೇಲೆ ನನಗೆ ಅನಿಸ್ತಾ ಇದೆ.